ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಮೋಹನ್ ಮಾಹಾವೀರ ದೋಡ್ಡತೋಟದ್, ಊರು ಕಂಚಿಕೊಪ್ಪ. ನಾನು ಈಗ ಭಗವಾನ್ ಅಭಿನಂದನಾಥ ತೀರ್ಥಂಕರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಶ್ರೇಣಿಕ ಮಹಾರಾಜ ಪೂರ್ವದಲ್ಲಿ ಮಹಾರಾಜನಾಗಿದ್ದ ಭಗವಂತನು ತೀರ್ಥಂಕರತ್ವ ಎನ್ನುವ ಶುಭ ಕರ್ಮವನ್ನು ಬಂಧಿಸಿಕೊಂಡು ಲೋಕಾಂತರ ಹೊಂದಿ ಅಲ್ಲಿಂದ ಸುದರ್ಶನ ವಿಮಾನದಲ್ಲಿ ಅಹಮಿಂದ್ರ ದೇವನಾಗಿ ಜನಿಸಿದರು. ಮಹಾರಾಣಿ ಸಿದ್ಧಾರ್ಥದೇವಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿ ಬೆಳಗಿನ ಜಾವದಲ್ಲಿ ಏಳನೇ ಪುನರ್ವಸು ನಕ್ಷತ್ರದಲ್ಲಿ ಮದುವೆಯಾದ ವಿಜಯ ವಿಮಾನದಲ್ಲಿ ಅಹಮಿಂದ್ರ ಸ್ವರ್ಗಾವತರಣ ಸಮಯದಲ್ಲಿ ಹದಿನಾರು ಸ್ವಪ್ನಗಳನ್ನು ಕಂಡಳು. ಹೀಗೆ ವಿಜಯ ಅಹಮಿಂದ್ರ ವಿಜಯ ವಿಮಾನಚ್ಯುತರಾಗಿ ಭಗವಂತರು ಗರ್ಭ ಕಲ್ಯಾಣ ಮಹೋತ್ಸವವನ್ನು ಮಾಡಿಸಿಕೊಂಡು ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ತಿಥಿಯಲ್ಲಿ ಬ್ರಹ್ಮಯೋಗದಲ್ಲಿ ಭರತ ಕ್ಷೇತ್ರದ ಅಯೋಧ್ಯಾನಗರದಲ್ಲಿ ಇಕ್ಷ್ವಾಕು ವಂಶದ ಸ್ವಯಂ ರಾಜ ಹಾಗೂ ಸಿದ್ಧಾರ್ಥದೇವಿ ರಾಜ ದಂಪತಿಗಳಿಗೆ ಪುತ್ರರಾಗಿ ಜನಿಸಿದರು. ಸುವರ್ಣವರ್ಣವುಳ್ಳ ಶರೀರವನ್ನು ಹೊಂದಿದ್ದರು. ಹುಟ್ಟುವಾಗಲೇ ಮತಿ ಶ್ರುತ ಅವಧಿ ಜ್ಞಾನವನ್ನು ಹೊಂದಿದ್ದರು. ಅತ್ತ ಸ್ವರ್ಗ ದೇವೇಂದ್ರನ ಪೀಠ ಅಲುಗಿತ್ತು. ಆಗ ತ್ರಿಲೋಕಾಧಿಪತಿಯ ಜನವನ್ನು ಗ್ರಹಿಸಿ ಕೂಡಲೇ ಅವನ ಅಯೋಧ್ಯೆಗೆ ಬಂದು ತನ್ನ ಸಮೂಹದೊಡನೆ ಮಗುವನ್ನು ಮೇರು ಪರ್ವತ ದಿವ್ಯ ಪೀಠದಲ್ಲಿ ಕೂರಿಸಿ ಕ್ಷೀರ ಸಮುದ್ರದ ಪವಿತ್ರ ಜಲಗಳಿಂದ ಅಭಿಷೇಕ ಮಾಡಿದನು. ಮಗುವಿಗೆ ದಿವ್ಯಾಭರಣಗಳನ್ನು ತೊಡಿಸಿ ಮಗುವಿಗೆ ಅಭಿನಂದನೆ ಎಂದು ನಾಮಕರಣ ಮಾಡಿ ತನ್ನ ತಾಯಿಗೆ ಒಪ್ಪಿಸಿದನು. ಹೀಗೆ ದೇವೇಂದ್ರ ತನ್ನ ಸಮೂಹದೊಡನೆ ಸ್ವರ್ಗಕ್ಕೆ ಹೋದರು. ಹೀಗೆ ಭಗವಾನ್ ಶಂಭುನಾಥ ತೀರ್ಥಂಕರರು ಮುಕ್ತಿಯನ್ನು ಹೊಂದಿ ಹತ್ತು ಕೋಟಿ ಸಾಗರ ವರ್ಷ ಕಾಲವಾದ ನಂತರ ಭಗವಾನ್ ಅಭಿನಂದನಾಥ ತೀರ್ಥಂಕರ ಜನನವಾಗಿತ್ತು. ಭಗವಾನ್ ಅಭಿನಂದನಾಥ ತೀರ್ಥಂಕರ ಆಯುಷ್ಯವು ಐವತ್ತು ಲಕ್ಷ ಪೂರ್ವವಾಗಿತ್ತು. ಅವರ ಎತ್ತರವು ಮುನ್ನೂರ ಐವತ್ತು ನಿಮಿಷದಷ್ಟು ಇತ್ತು. ಹೀಗೆ ಭಗವಾನ್ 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 ಅಭಿನಂದನಾಥ ತೀರ್ಥಂಕರರು ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸಿ ಅನೇಕ ರಾಜ್ಯಗಳನ್ನು ಗೆದ್ದು ಮೂವತ್ತಾರೂವರೆ ಲಕ್ಷ ಮೂರು ವರ್ಷಗಳವರೆಗೆ ರಾಜ್ಯವನ್ನು ಆಳಿದರು. ಹೀಗೆ ಪ್ರಾತಃ ಕಾಲದಲ್ಲಿ ನಾಶವಾಗುತ್ತಿರುವುದು, ಉಪ್ಪರಿಗೆ ಮನೆಯಂತಿರುವುದು, ಇಂದ್ರ ಜಾಲದ ನಗರವನ್ನು ಕಂಡವರಿಗೆ ಆತ್ಮಜ್ಞಾನವನ್ನು ಪಡೆಯ ಯತ್ನಿಸಿ ಭೋಗನಿತ್ಯವಾದವು. ಇವುಗಳಲ್ಲಿ ಉಳಿದಿರುವ ನಾನು ಹೀಗೆ ಇದ್ದಲ್ಲಿ ನಾಶವಾಗುವೆನು ಅಂದುಕೊಂಡು ಬೀರುವ ಮರದ ಮೇಲಿರುವವನು ಬೆಳೆದಿರುತ್ತಾನೆ ಎಂದು ಯೋಚಿಸಿ ಆತ್ಮಶಾಂತಿಯನ್ನು ಪಡೆಯ ಯತ್ನಿಸಿ ವೈರಾಗ್ಯ ಭಾವನೆಯನ್ನು ತಾಳಿದರು. ಲೋಕಾಂತಿಕ ದೇವತೆಗಳು ಅವರಲ್ಲಿಗೆ ಬಂದು ವೈರಾಗ್ಯವನ್ನು ಪುಷ್ಟೀಕರಿಸಿದರು. ಹೀಗೆ ಭಗವಂತರು ಶ್ರೀತಿನ ಕಲ್ಯಾಣ ವಿಷಯಕ್ಕೆ ಒಳಗಾಗಿ ಹಸ್ತತ್ರ ಎನ್ನುವ ಫಲಕಿಯ ಮೂಲಕ ಅಗ್ರೋದ್ಯಾನ ಎನ್ನುವ ವನಕ್ಕೆ ಹೋಗಿ ಅಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷ ದ್ವಾದಶಿ ತಿಥಿಯಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಸಾವಿರ ರಸರಿಗೆ ದೀಕ್ಷೆ ತೆಗೆದುಕೊಂಡರು. ಹೀಗೆ ಆರು ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಎರಡನೇ ದಿನ ಅಯೋಧ್ಯಾನಗರದಲ್ಲಿ ಇಂದ್ರದತ್ತ ಎನ್ನುವುದರವರಿಗೆ ಶ್ರದ್ಧಾಭಕ್ತಿಯಿಂದ ಶಾಸ್ತ್ರೋಕ್ತವಾಗಿ ಆಹಾರದಾನವನ್ನು ಮಾಡಿದ. ಇಂದ್ರ ಮಾಡಿದ ಆಹಾರದಾನ ಫಲವಾಗಿ ಪಂಚಾಶ್ಚರ್ಯವನ್ನು ಅನುಭವಿಸಿದರು. ಹೀಗೆ ಭಗವಾನ್ ಅಭಿನವ ತೀರ್ಥಂಕರರು ಛದ್ಮಾವಸ್ಥೆಯಲ್ಲಿ ಹನ್ನೆರಡು ವರ್ಷ ಕಳೆದು ಶುದ್ಧ ಬುದ್ಧಿಯುಳ್ಳವರಾಗಿ ದೀಕ್ಷಾವನದಲ್ಲಿ ಕಕ್ಕೆ ಮರದ ಕೆಳಗೆ ಆರು ಉಪವಾಸಗಳನ್ನು ಮಾಡಿ ಮನ ಪರ್ಯಾಯ ಜ್ಞಾನವನ್ನು ಹೊಂದಿದರು. ಹೀಗೆ ಮಾಘ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಲ್ಲಿ ಸಾಯಂಕಾಲ ಪುನರ್ವಸು ನಕ್ಷತ್ರದಲ್ಲಿ ಘಾತಿ ಕರ್ಮಗಳನ್ನು ನಾಶ ಮಾಡಿ ಕೇವಲ ಜ್ಞಾನಿಗಳಾದರು. ಹೀಗೆ ಅಭಿನವ ತೀರ್ಥಂಕರರು ಕೇವಲ ಜ್ಞಾನವನ್ನು ಪಡೆದ ನಂತರ ನಿರ್ವಾಣವಾದ ಅವರ ಸಮವಸರಣದಲ್ಲಿ ವಜ್ರನಾಭಿ ಮೊದಲಾದ ನೂರ ಮೂರು ಜನ ಗಣಧರರು, ಎರಡು ಸಾವಿರದ ಐದುನೂರು ಜನ ಏಕದಶಾಂಗ ಪೂರ್ವಶಸ್ತ್ರ ಜ್ಞಾನಧಾರಿಗಳು, ಏಳು ಲಕ್ಷ ಮೂವತ್ತು ಸಾವಿರದ ಐವತ್ತು ಜನ ಶಿಷ್ಯರು ಮುನಿಗಳು, ಒಂಬತ್ತು ಸಾವಿರದ ಎಂಟು ಜನ ಮತಿ ಶ್ರುತ ಅವಧಿ ಜ್ಞಾನಿಗಳು, ಹದಿನಾರು ಸಾವಿರ ಜನ ಕೇವಲ ಜ್ಞಾನಿಗಳು, ಹತ್ತೊಂಬತ್ತು ಸಾವಿರ ಜನ ವಿಕ್ರಿಯದಿ ಮುನಿಗಳು, ಹನ್ನೊಂದು ಸಾವಿರದ ಆರುನೂರ ಐವತ್ತು ಜನ ಮನಪರ್ಯಾಯ ಜ್ಞಾನಿಗಳು, ಹನ್ನೊಂದು ಸಾವಿರ ಜನ ವಾದಿ ಮುನಿಗಳು, ಮೂರು ಲಕ್ಷ ಯತಿಗಳು, ಮೂರು ಲಕ್ಷ ಮೂವತ್ತು ಸಾವಿರದ ಆರುನೂರು ಜನ ಆರ್ಯಿಕೆಯರು, ಮೂರು ಲಕ್ಷ ಶ್ರಾವಕರು, ಐದು ಲಕ್ಷ ಜನ ಶ್ರಾವಕಿಯರು, ದೇವ ದೇವಿಯರು, ಅಸಂಖ್ಯಾತ ತೀರ್ಯಂತರ ಜೀವಿಗಳು ಭಗವಾನ್ ಅಭಿನವ ಜೊತೆಗೆ ಬಂದು ತಮ್ಮ ಆಯುಷ್ಯವನ್ನು ತಿಂಗಳು ಉಳಿದಿರುವಾಗ ಸಮ್ಮೇದ ಶಿಖರಕ್ಕೆ ಬಂದು ತಮ್ಮ ದಿವ್ಯ ಧ್ವನಿಯನ್ನು ಅಲ್ಲೇ ನಿಲ್ಲಿಸಿ, ತಮ್ಮ ವಿಹಾರವನ್ನು ಅಲ್ಲೇ ನಿಲ್ಲಿಸಿ, ಅನೇಕ ಮುನಿಗಳನ್ನೇ ಪ್ರತಿಮಾ ಯೋಗ ಧರಿಸಿ ವೈಶಾಖ ಮಾಸದ ಶುಕ್ಲ ಪಕ್ಷದ ಷಷ್ಠಿ ತಿಥಿಯಲ್ಲಿ ಪ್ರಾತಃ ಕಾಲದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಆನಂದವರ ಕೂಟದಲ್ಲಿ ಮುಕ್ತಿಯನ್ನು ಪಡೆದರು. ಹೀಗೆ ಅಭಿನವ ತೀರ್ಥಂಕರರು ನಾಲ್ಕನೆಯ ತೀರ್ಥಂಕರಾಗಿದ್ದಾರೆ. ಅವರ ಯಕ್ಷ ಯಕ್ಷೇಶ್ವರರು ವಜ್ರ ಸಂಕಲಿ ಎಂಬ ಯಕ್ಷ ಯಕ್ಷೇಶ್ವರರಾಗಿದ್ದಾರೆ. ಅವರ ಲಾಂಛನವು ಕಪಿಯಾಗಿದೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತೇನೆ. ನನಗೆ ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಜೈ ಜಿನೇಂದ್ರಗಳು. ಎಂಬ ಅಭಿನ ಅಭಿನಂದನಾ ತೀರ್ಥಂಕರ ಭಗವಾನ ಕೀ ಜೈ ಹೋ.